ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 3 ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳಲಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಮುಖ 20 ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಲೋಹಗಳು ಮತ್ತು ಅಲೋಹಗಳು ಘಟಕದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಲೋಹಗಳು ಮತ್ತು ಅಲೋಹಗಳು ಮೇನ್ ಪ್ರಶ್ನೆ ಸಂಖ್ಯೆ 1. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣಗಳೆರಡನ್ನು ಪ್ರದರ್ಶಿಸುವ ಲೋಹದ ಆಕ್ಸೈಡ್. ಆಮ್ಲೀಯ ಮತ್ತು ಪ್ರತ್ಯಾಮ್ಲಗಳ ಗುಣಲಕ್ಷಣ ಎರಡನ್ನು ಪ್ರದರ್ಶನ ಮಾಡ್ತಕ್ಕಂಥ ಲೋಹದ oxide. Aluminium oxide, sodium oxide, potassium oxide, magnesium oxide. ಸರಿ ಉತ್ತರ ಅಲ್ಯೂಮಿನಿಯಂ ಆಕ್ಸೈಡ್. ಎರಡನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ. Fe plus CuSO4 goes to FeSO4 plus ತಾಮ್ರ. ಅದರ ಕಬ್ಬಿಣ ತಾಮ್ರದ ಸಲ್ಫೇಟ್ ಜೊತೆ ಬೆರೆಸಿದಾಗ ಕಬ್ಬಿಣ ಸಲ್ಫೇಟ್ ಪ್ಲಸ್ ತಾಮ್ರ. Zn plus FeSO4 goes to ZnSO4 plus Fe. ಸತು ಕಬ್ಬಿಣದ ಸಲ್ಫೇಟ್ ಜೊತೆ ಬೆರೆಸಿದಾಗ ಸತುವಿನ ಸಲ್ಫೇಟ್ ಪ್ಲಸ್ ಕಬ್ಬಿಣ ಸಿಗ್ತದೆ. ಈ ಮೇಲಿನ ರಾಸಾಯನಿಕ ಕ್ರಿಯೆಗಳಲ್ಲಿ ಲೋಹಗಳ ಕ್ರಿಯಾಶೀಲತೆಯ ಇಳಿಕೆ ಕ್ರಮ Zn greater than Fe greater than Cu. Option B, Fe greater than Cu greater than Zn. C, Zn greater than Cu greater than Fe. D, Cu greater than Fe greater than Zn. Right answer A is right answer. Zn greater than Fe Z greater than Cu. Main ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರನೇ ಪ್ರಶ್ನೆ ಒಂದು ಅಂಕದ ಪ್ರಶ್ನೆ, ಲೋಹಗಳನ್ನು ಅಡಿಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಉಪಯೋಗಿಸುತ್ತಾರೆ ಏಕೆ? ಯಾಕಂದ್ರೆ ಲೋಹಗಳು ಉಷ್ಣದ ಉತ್ತಮ ವಾಹಕಗಳು. ಲೋಹಗಳಿಗೆ ಕುಟ್ಯತೆ ಗುಣ ಹೊಂದಿದೆ. ಲೋಹಗಳು ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರ್ತವು. ನಾಲ್ಕನೇ ಪ್ರಶ್ನೆ, ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುವನ್ನು ಹೊಂದಿರುತ್ತವೆ.
ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿಯುವ ಬಿಂದುವನ್ನು ಹೊಂದಿರಲು ಕಾರಣ ಅಣುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಒಡೆಯಲು ಅಧಿಕ ಅಥವಾ ಹೆಚ್ಚಿನ ಶಕ್ತಿ ಬೇಕಾಗ್ತದೆ. ಮೇನ್ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಉದಾಹರಣೆ ಕೊಡಿ. ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಉದಾಹರಣೆ ಕೊಡಿ. ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಗುಣಗಳೆರಡನ್ನು ಪ್ರದರ್ಶನ ಮಾಡ್ತವು. ಆದ್ದರಿಂದ ಇವುಗಳನ್ನು ಉಭಯಧರ್ಮೀಯ ಆಕ್ಸೈಡ್ ಅಂತ ಕರಿತವು. ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಲೋಹದ ಆಕ್ಸೈಡ್ಗಳು ತಮ್ಮ ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡ್ತಾವು. ಇವುಗಳಿಗೆ ಉಭಯವರ್ತಿ ಆಕ್ಸೈಡ್ಗಳಂತ ಕರೆಯಲಾಗ್ತದೆ. ಸಮೀಕರಣ Al2O3 plus 6 HCl goes to AlCl3 2 AlCl3 plus 3 H2O. Al2O3 plus 2 NaOH goes to 2 NaAlO2 plus H2O, sodium aluminate. ಆರನೇ ಪ್ರಶ್ನೆ, ಥರ್ಮೈಟ್ ಕ್ರಿಯೆ ಎಂದರೇನು? ಥರ್ಮೈಟ್ ಕ್ರಿಯೆಯ ಎರಡು ಉಪಯೋಗಗಳನ್ನು ತಿಳಿಸಿ. ಥರ್ಮೈಟ್ ಕ್ರಿಯೆ ಎಂದರೇನು? ಥರ್ಮೈಟ್ ಕ್ರಿಯೆಯ ಎರಡು ಉಪಯೋಗಗಳನ್ನು ತಿಳಿಸಿ. ಅಲ್ಯೂಮಿನಿಯಂನೊಂದಿಗೆ ಕಬ್ಬಿಣದ ಆಕ್ಸೈಡ್, ಕಬ್ಬಿಣದ 3 ಆಕ್ಸೈಡ್ Fe2O3 ವರ್ತಿಸಿದಾಗ ಉಂಟಾಗ್ತಕ್ಕಂಥ ರಾಸಾಯನಿಕ ಸ್ಥಾನಪಲ್ಲಟ ಕ್ರಿಯೆ ಅತಿ ಹೆಚ್ಚು ಬಹಿರುಷ್ಣ ಕ್ರಿಯೆಯಾಗ್ಯದ. ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆ ಬಿಡುಗಡೆಯಾಗೋದ್ರಿಂದ ಉತ್ಪತ್ತಿಯಾಗ್ತಕ್ಕಂಥ ಲೋಹಗಳು ದ್ರವಿತ ಸ್ಥಿತಿಯಲ್ಲಿ ಇರ್ತಾವೆ. ಈ ಕ್ರಿಯೆಯನ್ನು ಥರ್ಮೈಟ್ ಕ್ರಿಯೆ ಅಂತ ಕರೆಯಲಾಗ್ತದೆ. Fe2O3 plus 2 Al goes to 2 Fe plus Al2O3 plus ಉಷ್ಣ. ಥರ್ಮೈಟ್ ಕ್ರಿಯೆಯ ಉಪಯೋಗಗಳು: ರೈಲ್ವೆ ಹಳಿಗಳ ಜೋಡಣೆಯಲ್ಲಿ ಥರ್ಮೈಟ್ ಕ್ರಿಯೆಯನ್ನು ಬಳಕೆ ಮಾಡ್ತಾರೆ. ಮುರಿದ ಯಂತ್ರ ಭಾಗಗಳ ಜೋಡಣೆಯಲ್ಲಿ ಇದನ್ನು ಬಳಕೆ ಮಾಡಲಾಗ್ತದೆ. ಪ್ರಶ್ನೆ ಸಂಖ್ಯೆ 7, ಮಿಶ್ರ ಲೋಹಗಳು ಎಂದರೇನು? ಕಂಚು ಮತ್ತು ಬೆಸುಗೆ ಲೋಹದ ಘಟಕ ಧಾತುಗಳನ್ನು ಹೆಸರಿಸಿ. ಮಿಶ್ರಲೋಹ ಅಂದ್ರೆ ಎರಡು ಅಥವಾ ಹೆಚ್ಚು ಲೋಹಗಳ ಲೋಹ ಅಲೋಹಗಳ ಸಮರೂಪ ಮಿಶ್ರಣವೇ ಮಿಶ್ರಲೋಹಗಳು. ಕಂಚಿನ ಮಿಶ್ರಲೋಹದ ಘಟಕಗಳು ತಾಮ್ರ ಮತ್ತು ತವರ, CuN ಮತ್ತು SN ಅಂತ ಕರಿತವು. ಬೆಸುಗೆ ಲೋಹದ ಮಿಶ್ರಲೋಹದ ಘಟಕಗಳು ಸೀಸ ಮತ್ತು ತವರ, PbN ಮತ್ತು SN.
ಮೇನ್ ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. MgCl2 ಉಂಟಾಗುವಿಕೆಯನ್ನು ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸದ ಸಹಾಯದಿಂದ ವಿವರಿಸಿ. MgCl2 ಉಂಟಾಗುವಿಕೆಯನ್ನು ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸದ ಸಹಾಯದಿಂದ ವಿವರಿಸಿ. ಮ್ಯಾಗ್ನೇಷಿಯಂನ ಎಲೆಕ್ಟ್ರಾನ್ ವಿನ್ಯಾಸ 282, ಕ್ಲೋರಿನ್ನ ಎಲೆಕ್ಟ್ರಾನ್ ವಿನ್ಯಾಸ 287. ಮ್ಯಾಗ್ನೇಷಿಯಂ ಕ್ಲೋರೈಡ್ ಉಂಟಾಗುವಿಕೆ ಎಲೆಕ್ಟ್ರಾನ್ ಚುಕ್ಕಿ ವಿನ್ಯಾಸ ನೋಡಿರಿ. ಮ್ಯಾಗ್ನೇಷಿಯಂನ ಪರಮಾಣು ಸಂಖ್ಯೆ 12 ಆಗಿರೋದ್ರಿಂದ KLM ಕವಚದಲ್ಲಿ 282 ಎಲೆಕ್ಟ್ರಾನ್ ಇರ್ತಾವೆ. ಆಮೇಲೆ ಕ್ಲೋರಿನ್ನು 287 ಎಲೆಕ್ಟ್ರಾನ್ ಇರ್ತಾವೆ. ಹಾಗಾದ್ರೆ ಸೋಡಿಯಂ ಕ್ಲೋರಿನ್ನ ಎರಡು ಪರಮಾಣುಗಳಿಗೆ ಒಂದೊಂದು ಎಲೆಕ್ಟ್ರಾನನ್ನು ಹಂಚಿಕೆ ಮಾಡುವ ಅಷ್ಟಕ ವಿನ್ಯಾಸವನ್ನು ಪಡೆದುಕೊಳ್ಳುತ್ತದೆ. ಅದರಿಂದ ಇದು ಸ್ಥಿರ ಅಷ್ಟಕ ವಿನ್ಯಾಸ ಹೊಂದಲು ಮ್ಯಾಗ್ನೇಷಿಯಂ 2 ಎಲೆಕ್ಟ್ರಾನ್ ಕಳೆದುಕೊಂಡು ಮ್ಯಾಗ್ನೇಷಿಯಂ ಧನ ಅಯಾನು ಆಗ್ತದೆ. ಇನ್ನು ಸ್ಥಿರ ಅಷ್ಟಕ ವಿನ್ಯಾಸ ಹೊಂದಲು ಕ್ಲೋರಿನ್ ಎರಡು ಪರಮಾಣುಗಳು ಮ್ಯಾಗ್ನೇಷಿಯಂನ ಪರಮಾಣು ತಲಾ ಒಂದೊಂದು ಎಲೆಕ್ಟ್ರಾನ್ ಪಡೆದುಕೊಂಡು ಕ್ಲೋರೈಡ್ ಋಣ ಅಯಾನ ಆಗ್ತದೆ. ಅಲ್ಲಿ ಇಲ್ಲಿ ಕೊಡಲಾಗಿದೆ Mg 282 ಇದ್ದದ್ದು Mg +228 ಆಗ್ತದೆ, ಪ್ಲಸ್ 2 ಎಲೆಕ್ಟ್ರಾನ್ ಕೊಡ್ತದೆ. ಆ 2 ಎಲೆಕ್ಟ್ರಾನ್ ಕ್ಲೋರಿನ್ ಸ್ವೀಕಾರ ಮಾಡಿಕೊಂಡು Cl plus chlorine ಅಂದರೆ 287 ಇದ್ದದ್ದು ಕ್ಲೋರಿನ್ 288 ಆಗ್ತದೆ. ಈ ರೀತಿ ಎಲೆಕ್ಟ್ರಾನ್ ಚುಕ್ಕಿ ಚಿತ್ರ ಬರ್ತಕ್ಕಂಥದ್ದು. ಮ್ಯಾಗ್ನೇಷಿಯಂ ಮತ್ತು ಕ್ಲೋರಿನ್ ಅಯಾನುಗಳ ನಡುವೆ ಸ್ಥಾಯಿ ವಿದ್ಯುತ್ ಆಕರ್ಷಣೆ ಬಲ ಉಂಟಾಗಿ MgCl2 ಉಂಟಾಗ್ತದೆ. ಒಂಬತ್ತನೇ ಪ್ರಶ್ನೆ, ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸಲು ಉಪಯೋಗಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆದು ಕೆಳಗಿನ ಭಾಗವನ್ನು ಗುರುತಿಸಿ. ಲೋಹದ ಚೂರು, ನಿರ್ಗಮನ ನಾಳ. ಲೋಹದ ಮೇಲೆ ಹಬೆಯ ವರ್ತನೆ, ನಿರ್ಗಮನ ನಾಳ, ಲೋಹದ ಚೂರುಗಳು, ಸತುವಿನ ಚೂರುಗಳು. ಮೇನ್ ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಎ ಪ್ರಶ್ನೆ ಮತ್ತು ಬಿ ಪ್ರಶ್ನೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಅಯಾನಿಕ್ ಸಂಯುಕ್ತಗಳ ಯಾವುದಾದರೂ 4 ಸಾಮಾನ್ಯ ಗುಣಗಳನ್ನು ಪಟ್ಟಿ ಮಾಡಿ. ಅಯಾನಿಕ್ ಸಂಯುಕ್ತಗಳ 4 ಸಾಮಾನ್ಯ ಗುಣಗಳು: ಘನ ಸ್ಫಟಿಕೀಯ ವಸ್ತುಗಳಾಗಿವೆ. ಸಾಮಾನ್ಯವಾಗಿ ಇವು ಬಿದಿರವಾಗಿದ್ದು ಒತ್ತಡವನ್ನು ಹಾಕಿದಾಗ ಪುಡಿಯಾಗ್ತಾವು. ಹೆಚ್ಚಿನ ಕರಗು ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿವೆ. ನೀರಿನಲ್ಲಿ ವಿಲೀನವಾಗ್ತಾವು, ಸಾವಯವ ದ್ರಾವಕದಲ್ಲಿ ವಿಲೀನವಾಗುವುದಿಲ್ಲ. ಘನ ಸ್ಥಿತಿಯಲ್ಲಿ ವಿದ್ಯುತ್ ಹರಿಯಲು ಬಿಡುವುದಿಲ್ಲ. ದ್ರವಿಸಿದ ಸ್ಥಿತಿಯಲ್ಲಿ ಒಳ್ಳೆಯ ವಿದ್ಯುತ್ನ ವಾಹಕ ಆಗಿರ್ತವು.
ಪ್ರಶ್ನೆ 2, ಕಾಸುವಿಕೆ ಮತ್ತು ಹುರಿಯುವಿಕೆ ನಡುವಿನ ವ್ಯತ್ಯಾಸ ತಿಳಿಸಿ. ಈ ಪ್ರಕ್ರಿಯೆಗಳನ್ನು ಸತುವನ್ನು ಉದ್ಧರಣೆ ಮಾಡುವಲ್ಲಿ ಹೇಗೆ ಉಪಯೋಗಿಸಲಾಗ್ತದೆ? ಸಮೀಕರಣ ಸಹಾಯದಿಂದ ವಿವರಿಸಿ. ಕಾರ್ಬೋನೇಟ್ ಅದಿರುಗಳನ್ನು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಆಕ್ಸೈಡ್ ಆಗಿ ಪರಿವರ್ತಿಸ್ತಾರೋ. ಈ ಪ್ರಕ್ರಿಯೆಯನ್ನು ಕಾಸುವಿಕೆ ಅಂತ ಕರೆಯಲಾಗ್ತದೆ. ಕಾರ್ಬೋನೇಟ್ ಅದಿರನ್ನು ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡ್ತಾರೆ. ಈ ಪ್ರಕ್ರಿಯೆಯನ್ನು ಕಾಸುವಿಕೆ ಅಂತ ಕರೀತಾರೆ. ಹುರಿಯುವಿಕೆ ಅಂದ್ರೆ ಸಲ್ಫೈಡ್ ಅದಿರನ್ನು ಹೆಚ್ಚಿನ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಸುವ ಮೂಲಕ ಆಕ್ಸೈಡ್ ಆಗಿ ಪರಿವರ್ತನೆ ಮಾಡ್ತಾರೆ. ಈ ಪ್ರಕ್ರಿಯೆಗೆ ಹುರಿಯುವಿಕೆ ಅಂತ ಕರೆಯಲಾಗ್ತದೆ. ZnCO3 ಅನ್ನು ಕಾಯಿಸಿದಾಗ ಒಳಪಡಿಸಿದಾಗ ZN oxide ಆಗ್ತದೆ. ZnCO3+ goes to ZnO plus CO2. Zinc ಸಲ್ಫೇಟನ್ನು ಹುರಿಯುವಿಕೆಯಿಂದ ಒಳಪಡಿಸಿದಾಗ ಜಿಂಕ್ ಆಕ್ಸೈಡ್ ಆಗ್ತದೆ. 2 ZnS plus 3 O2 goes to 2 ZnO plus 2 SO2 ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಒಂದು ದಿನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.